ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಶ್ರೀ ದತ್ತಾತ್ರೇಯ ಜನನ ಹಾಡು. ಶ್ರೀಪತಿ ಸರಸ್ವತಿ ಗಣಪತಿ ಗೆರಗುವೆ ಶ್ರೀರಾಮ ರಾಮ, ಲೋಕರಕ್ಷಿಪ ವೆಂಕಟೇಶನೇ ಗತಿಯೆಂದು ಶ್ರೀರಾಮ ರಾಮ. ಗುರು ಹಿರಿಯರ ಪಾದ ಪದ್ಮಕ್ಕೆರಗುವೆ ವರಗಣಪತಿ ಸರಸ್ವತಿಯರ ಬಲಗೊಂಬೆ ಶ್ರೀರಾಮ ರಾಮ. ಅತ್ತಲಿತ್ತ ಎತ್ತಲೆಂದರಿಯೇನು ಸತ್ಯಾಸತ್ಯ ಎಂತಲೆಂದರಿಯೇನು ಶ್ರೀರಾಮ ರಾಮ. ಮತ್ತೆ ಪುರಾಣ ಸಾರದ ಕಥೆ ಇದು ಭಕ್ತ ಜನರ ಕೈಲಿ ಕೇಳಿ ಹೇಳುವೆನು ಶ್ರೀರಾಮ ರಾಮ. ಆದಿ ಪುರಾಣ ಸಾರದ ಕಥೆ ಇದು ಭಕ್ತ ಜನರ ಕೈಲಿ ಕೇಳಿ ಹೇಳುವೆನು ಶ್ರೀರಾಮ ರಾಮ. ಆದಿ ಪುರಾಣ ಸಾರದ ಕಥೆ ಇದು ಭಾಗವತರ ಕೈಲಿ ಸ್ತುತಿಸಿ ಹೇಳುವೆನು ಶ್ರೀರಾಮ ರಾಮ. ತುಂಬೂರು ನಾರದರೀತರನ ಪಾಡಿದರು ರಂಬೆ ಊರ್ವಶಿ ಮೇನಕೆ ನಾಟ್ಯವನಾಡೆ ಶ್ರೀರಾಮ ರಾಮ. ಬಂದರೆ ಮೂರು ಕೋಟಿ ಋಷಿಗಳು ರಂಗಮಂಟಪದೊಳಗೆ ಒಡ್ಡೋಲಗ ನೀನಾಡೋ ಶ್ರೀರಾಮ ರಾಮ. ಸತಿಪತಿ ಸುತಾಲಯ ಒಡೆಯರು ಲೋಕ ವಿಚಾರವ ಮಾಡುತ್ತಲಿದ್ದರು ಶ್ರೀರಾಮ ರಾಮ. ಲೋಕದ ವಾರ್ತೆಯ ನಾಡುತ್ತಲಿದ್ದರು ಲೋಕದೊಳಗೆ ಪತಿವ್ರತೆಯರಾರೆಂದು ಶ್ರೀರಾಮ ರಾಮ. ಅತ್ರಿ ಮುನಿಯ ಅನುಕೂಲ ಭಾರತಿ ಉತ್ತಮ ಪತಿವ್ರತೆ ಅನಸೂಯೆ ಎಂದರು ಶ್ರೀರಾಮ ರಾಮ. ಚಿತ್ತಜ ಮುಖಿಯರು ಮತ್ತೆ ಕೋಪವ ತಾಳಿ ಮತ್ತೊಂದು ನೆನೆದರು ತಮ್ಮ ಪತಿಯ ಕೂಡೆ ಶ್ರೀರಾಮ ರಾಮ. ವಾರಿಜ ಮುಖಿಯರು ಒಲಿದು ಕೋಪವ ತಾಳಿ ಏನೆನ್ನುತ್ತಿದ್ದರು ತಮ್ಮ ಪತಿಯ ಕೂಡೆ ಶ್ರೀರಾಮ ರಾಮ. ಆಕೆಯ ವ್ರತವನ್ನೇ ಕೆಡಿಸಿ ಬಂದಲ್ಲದೆ ಏಕಾಂತ ಸೇವೆಗೆ ಬಾರವೆಂದರು ಶ್ರೀರಾಮ ರಾಮ. ಬೈಲ ಮಾತು ಬಂದು ಮೇಲೆರಗಿತು ಇದಕ್ಕೆ ಉಪಾಯವ ಮಾಡಬೇಕೆಂದರು ಶ್ರೀರಾಮ ರಾಮ. ಸ್ತ್ರೀ ಪುರುಷರು ಸಿಂಹಾಸನವಿಳಿದರು ಉಟ್ಟರು ತೊಳಿಲಗಾವಿಯ ಧೋತ್ರಂಗಳ ಶ್ರೀರಾಮ ರಾಮ. ಇಟ್ಟರು ಬೆರಳಿಗೆ ಪವಿತ್ರ ದುಂಗುರಗಳ ಇಟ್ಟ ವಜ್ರಂಗಳ ಊರ್ಧ್ವ ಪುಂಡ್ರಗಳ ಶ್ರೀರಾಮ ರಾಮ. ಬಂದು ಅತ್ರಿ ಮುನಿ ಸತಿಯೊಡನೆ ನುಡಿದರು ಹಸಿದು ಬಳಲಿಹೆವು ಬಿಸಿಲೊಳಗೆ ಬಂದೆವು ಶ್ರೀರಾಮ ರಾಮ. ಉತ್ಸಾಹ ಭೋಜನ ಆಗಬೇಕೆಂದರು ಸುತ್ತಿ ಸುತ್ತಿ ಬಹು ಬಿಸಿಲೊಳಗೆ ಬಂದೆವು ಶ್ರೀರಾಮ ರಾಮ. ಭಕ್ತವತ್ಸಲವ ಮಾಡಬೇಕೆಂದರು ಉತ್ತಮ ಎಂದಳು ಪರಮ ಪತಿವ್ರತೆ ಶ್ರೀರಾಮ ರಾಮ. ಕೊಟ್ಟಾಳೆ ಕರ ಚರಣ ಕುದಕಂಗಳ ಗಿಟ್ಟಾಳೆ ಮಣಿಮಯ ಮುಕುಟಗಳ ಶ್ರೀರಾಮ ರಾಮ. ತಂದಿಕ್ಕಿದಳೆ ಸಿಂಹಾಸನದ ಗದ್ದುಗೆ ಪಂಚಭಕ್ಷ ಪಾಯಸ ಪರಮಾನ್ನವು ಶ್ರೀರಾಮ ರಾಮ. ವಂಚನೆ ಇಲ್ಲದೆ ಎಡೆಮಾಡಿ ಬಡಿಸಿದಳು ಅಣಿಕಲ್ಲಕ್ಕಿಯ ಭಾವಿಸಬೇಡೆಂದು ಶ್ರೀರಾಮ ರಾಮ. ನಾರಾಯಣನೆಡೆಗೆ ತಂದು ಬಡಿಸಿದಳು ಮೂರು ಮುಷ್ಟಿಯನ್ನೇ ಕಡುಬನ್ನೇ ಮಾಡೆಂದು ಶ್ರೀರಾಮ ರಾಮ. ಕಬ್ಬಿಣ ಕಡಲೆಯ ಗುಗ್ಗರಿ ಮಾಡೆಂದು ರುದ್ರದೇವರೆಡೆಗೆ ತಂದು ಬಡಿಸಿದಳು ಶ್ರೀರಾಮ ರಾಮ. ಹುಟ್ಟದ್ದು ಬಿಟ್ಟು ಹುಟ್ಟಿದ ರೂಪದಲ್ಲಿ ತಂದಿಕ್ಕಿದಲ್ಲದೆ ತುತ್ತಿಡೆವೆಂದರು ಶ್ರೀರಾಮ ರಾಮ. ಅಂಬರವನೆ ಬಿಟ್ಟು ದಿಗಂಬರ ಮಾರ್ಗದಲ್ಲಿ ತಂದಿಕ್ಕಿದಲ್ಲದೆ ತುತ್ತಿಡೆವೆಂದರು ಶ್ರೀರಾಮ ರಾಮ.
ಚಿಂತಿಸಿ ಪತಿವ್ರತೆ ಹರಿಯ ನೆನೆದಳು, ಚಿಂತಾಹಾರಕನೇ ಗತಿ ನೀನೆಂದಳು ಶ್ರೀರಾಮ ರಾಮ. ಸತಿಯಾಗಲೇ ತನ್ನ ಪತಿಯನ್ನೇ ನೆನೆದಳು, ಪತಿಯ ಕಮಂಡಲು ಉದಕವ ತೆಗೆದಳು ಶ್ರೀರಾಮ ರಾಮ. ತಂದು ಕಮಂಡಲು ಉದಕವ ತಳಿದಳು, ಅಂಬೆಗಾಲಿ ಕೂತ ಹಸು ಮಕ್ಕಳಾದರು ಶ್ರೀರಾಮ ರಾಮ. ಹುಟ್ಟದ್ದು ಬಿಟ್ಟು ಹುಟ್ಟಿದ ರೂಪದಲ್ಲಿ ಬಂದೆತ್ತಿಕೊಂಡೋಳು ತನ್ನ ತೋಳು ತೊಡೆಯ ಮೇಲೆ ಶ್ರೀರಾಮ ರಾಮ. ಅಂಬರವನೆ ಬಿಟ್ಟು ದಿಗಂಬರ ಮಾರ್ಗದಲ್ಲಿ ಬಂದೆತ್ತಿಕೊಂಡಳು ತನ್ನ ತೋಳು ತೊಡೆಯ ಮೇಲೆ ಶ್ರೀರಾಮ ರಾಮ. ಚಿನ್ನದ ಹರಿವಾಣದೊಳಗೆ ಹಾಲು ಕ್ಷೀರವನಿಟ್ಟು ಬಂದೆತ್ತಿಕೊಂಡಳು ತನ್ನ ತೋಳು ತೊಡೆಯ ಮೇಲೆ ಶ್ರೀರಾಮ ರಾಮ. ಮುತ್ತಿನ ಹರಿವಾಣದೊಳಗೆ ಹಾಲು ಕ್ಷೀರವನಿಟ್ಟು ತಂದಿಕ್ಕಿಕೊಂಡಳು ತನ್ನ ತೋಳು ತೊಡೆಯ ಮೇಲೆ ಶ್ರೀರಾಮ ರಾಮ. ತುತ್ತು ಕೈಯಲ್ಲಿ ಕೊಟ್ಟು ಮಾನವರ ಉಣಿಸಿದಳು, ನೆತ್ತಿಯ ಊದಿ ಹಾಲ್ತುಪ್ಪವ ಕುಡಿಸಿದಳು ಶ್ರೀರಾಮ ರಾಮ. ಕಾಲ ಮೇಲೆ ಮಲಗಿಸಿ ಹಾಲನ್ನೆರೆದಳು, ಓಲೆಗೊಂಡವನಿಟ್ಟು ತಿಲಕ ತಿದ್ದಿದಳು ಶ್ರೀರಾಮ ರಾಮ. ಆರು ತಿಂಗಳ ಮಕ್ಕಳಾಗಿಯೇ ಬಾಲಕರು ತಾರಮ್ಮಯ್ಯವೆಂದಾಡುತ್ತಲಿದ್ದರು ಶ್ರೀರಾಮ ರಾಮ. ತಾವನ್ನ ಗುಬ್ಬಿ ತೋಳುಂಬುಳಿಗಳೆಂದಾಡುತ್ತಲಿದ್ದರು, ತಾತ ತಾ ಎಂದು ಆಡುತ್ತಲಿದ್ದರು ಶ್ರೀರಾಮ ರಾಮ. ಆನೆ ಬಂತು ಮದ ಸೊಕ್ಕಿದಾನೆ, ರಾವಣಗೆ ಪ್ರಾಣ ಲಿಂಗವಿತ್ತಾನೆ ಶ್ರೀರಾಮ ರಾಮ. ಜಟ್ಟಿ ಮಲ್ಲರ ಗೆಲಿದು ಬಂದಾನೆ, ಅಕ್ಷಯ ದ್ರೌಪದಿಗಿತ್ತು ಬಂದಾನೆ ಶ್ರೀರಾಮ ರಾಮ. ಬಾಹುಬಾಣೇಶ್ವರನ ಬಾಗಿಲ ಕಾಯ್ದಾನೆ, ಮಾಧವನೆಂಬ ಮರಿಯಾನೆ ಬಂದೀತಿಲ್ಲಿ ಶ್ರೀರಾಮ ರಾಮ. ದೃಷ್ಟಿ ತಾಗೀತೆಂದು ಉಪ್ಪು ಬೇವನೆ ಬಳಿದು ತಂದಿಟ್ಟಳೆ ಮೂವರ ತೊಟ್ಟಿಲೊಳಗೆ ತಂದು ಶ್ರೀರಾಮ ರಾಮ. ನೀಲಕಂಠಗೆ ಲಾಲಿ, ನೀಲದಾಸಗೆ ಲಾಲಿ, ಅಂಕದಾಸಗೆ ಲಾಲಿ ಎನ್ನುತ್ತಲಿ ಅಂಬುಜಮುಖಿ ಪಾಡಿ ತೂಗಿದಳು ಲಾಲಿ ಲಾಲಿ. ಪಂಕಜಮುಖಿ ಶಿವಲಾಲಿ, ಶಂಖಚಕ್ರಧರ ಲಾಲಿ, ಅಂಕದಾಸಗೆ ಲಾಲಿ ಎನ್ನುತ್ತಲೆ ಪಂಕಜ ಮುಖಿ ಪಾಡಿ ತೂಗಿದಳು ಲಾಲಿ ಲಾಲಿ. ಗಂಗೆಯ ಪೊತ್ತವಗೆ ಲಾಲಿ, ಗಂಗೆಯ ಪೆತ್ತವಗೆ ಲಾಲಿ, ಅಂಕದಾಸಗೆ ಲಾಲಿ ಎನ್ನುತ್ತಲಿ ವಾರಿಜ ಮುಖಿ ಪಾಡಿ ತೂಗಿದಳು ಲಾಲಿ ಲಾಲಿ. ಪಾಂಡವರ ಪಕ್ಷ ಬಾಲಕನೇ ಜೋಜೋ, ಕೌರವರ ಶಿಕ್ಷಾದಾಯಕನೇ ಜೋಜೋ, ಪತಿವ್ರತೆ ವಸ್ತ್ರಾಕ್ಷಯ ನಿತ್ತವನೇ ಜೋಜೋ, ಭಕ್ತರ ಭಾಗ್ಯದ ನಿಧಿಯೇ ಜೋಜೋ ಜೋಜೋ. ವಿಷವ ಕೊರಳಲ್ಲಿ ಧರಿಸಿದೆ ಜೋಜೋ, ಪಶುವ ನೇರಿ ಚಿಳ್ಚಾಡಿದೆ ಜೋಜೋ, ವಸುಧೆಗೊಡೆಯನಾಗಿ ಜನಿಸಿದೆ ಜೋಜೋ, ಬಿಸಿಲಣ್ಣ ನೆಸಲಲ್ಲಿ ತಾಳಿದೆ ಹರನೇ ಜೋಜೋ ಜೋಜೋ. ತಣ್ಣೀರಿನಲ್ಲಿ ತೇಗಿ ನೇಣ ಕಟ್ಟಿಸುವೆ, ಪುಣ್ಯಗಂಗೆ ಜಡಿಯೊಳಗೆ ತಪ್ಪಿಸುವೆ, ಸಣ್ಣವಾದರೂ ಶಶಿದಳ ಹೂವ ಮುಡಿಸುವೆ, ಮೂರು ಕಣ್ಣುಳ್ಳ ಹರ ನೀನು ಅಳದವರಂತೆಯೂ ಬಾಲ ಜೋಜೋ ಜೋಜೋ. ಈ ಪರಿಯಲ್ಲಿ ಶಿಶುಗಳ ಸಂತೈಸಿ ಬಿಟ್ಟ ದೇವಂಗಳ ಹುಟ್ಟಳೆ ಪತಿವ್ರತೆ ಶ್ರೀರಾಮ ರಾಮ. ಆಡಿ ಪಾಡಿ ತೂಗುತ್ತಲಿದ್ದಳು, ಸ್ಥಳವ ಸಾರಿಸಿ ಸಮ್ಮಾರ್ಜನಂಗಳ ಮಾಡಿದಳು ಶ್ರೀರಾಮ ರಾಮ. ಹೊಳೆಯ ಹೊಂಗಲುಷದೋಳು ಉದಕವ ತುಂಬಿಟ್ಟಳು, ಅತಿ ಬೇಗದಲ್ಲಿ ಉಪಕರಣಗಳ ಬೆಳಗಿಟ್ಟಳು ಶ್ರೀರಾಮ ರಾಮ. ಮತಿವಂತೆ ಶಂಖ ಪದ್ಮವ ರಚಿಸಿದಳು, ಅತಿ ಬೇಗದಲ್ಲಿ ಗ್ರಹಗಳ ಸಾರಿಸಿ ಶ್ರೀರಾಮ ರಾಮ. ಆ ಸತಿಪತಿಯ ಬರವ ನೋಡುತ್ತಿದ್ದಳು, ಹೋಮ ನೇಮವ ಮಾಡಿ ಆ ಮುನೀಶ್ವರ ಬಂದ ಶ್ರೀರಾಮ ರಾಮ. ಬಾಲಕರ್ಯಾರೆಂದು ಘನತೆಯಲ್ಲಿ ಕೇಳಿದ, ಎಲ್ಲಿಯ ಶಿಶುಗಳು ಇವರಿಲ್ಲಿಗೆ ಬಂದರು ಶ್ರೀರಾಮ ರಾಮ.
ಎಲ್ಲಿಯವರಿವರು ಇಲ್ಲಿ ತೂಗುತ್ತಲಿದ್ದೆ ಬಾಗಿಲ ಮುಂದಣ ತೊಟ್ಟಿಲ ಶಿಶುಗಳ ಶ್ರೀರಾಮ ರಾಮ. ಕಾಣುತ್ತ ತನ್ನ ವಲ್ಲಭರಿಗೆ ತೋರಿಸುತ್ತ ಕ್ಷುದೈ ಕ್ಷುದೈ ಎನ್ನುತ್ತಲಿ ಬಂದರು ಶ್ರೀರಾಮ ರಾಮ. ಕಾಂತೆ ನೀ ನಮಗೆ ಅನ್ನವ ನುಣಿಸಬೇಕೆಂದರು, ಜನನ ರೂಪದಿ ತುತ್ತ ಉಣಿಸಬೇಕೆಂದರು ಶ್ರೀರಾಮ ರಾಮ. ಹೃದಯದೊಳಗೆ ನಿಮ್ಮ ಚರಣವ ನೆನೆದೆನು, ನಿಮ್ಮ ಮಹಿಮೆಯಿಂದ ಭರದಿ ಬಾಲಕರಾದರಿವರು ಶ್ರೀರಾಮ ರಾಮ. ಅವರ ಉದರ ಪೋಷಣೆ ಮಾಡಿ ಉಣಿಸಿ ತೂಗುತ್ತಲಿದ್ದೆ, ಯೋಗ್ಯ ದುಷ್ಕರ್ಮಗಳು ಇನ್ನೇತಕ್ಕೆ ಶ್ರೀರಾಮ ರಾಮ. ಸ್ವರ್ಗದ ಭೋಗದ ಗೊಡವೆ ಇನ್ನೇತಕ್ಕೆ, ಜಯ ನಮೋ ನಮ ಕಾರುಣ್ಯಕರ್ತ ಶ್ರೀರಾಮ ರಾಮ. ನೀರೋಳು ಮುಳುಗಿ ನಿಗಮವ ತಂದವಗೆ, ನೀರೋಳು ಮುಳುಗಿ ನಗವ ಪೊತ್ತವಗೆ ಶ್ರೀರಾಮ ರಾಮ. ದುರುಳನ ಕೊಂದು ಧರೆಯ ಬಿಡಿಸಿದವಗೆ, ಭರದಿ ಹಿರಣ್ಯಕನ ಕೊಂದವಗೆ ಶ್ರೀರಾಮ ರಾಮ. ಧರಣಿ ರಡಿ ಮಾಡಿ ಅಳೆದ ಪದಕ್ಕೆ ಕರದಿ ಕೊಡಲಿಯನ್ನು ಪಿಡಿದವಗೆ ಶ್ರೀರಾಮ ರಾಮ. ಸದೆದಗೆ ಧನುವ ಪಿಡಿದು ರಾವಣಾದ್ಯರ ಮಧುರೆಗೆ ಪೋಗಿ ಮಾವನ ಕೊಂದವಗೆ ಶ್ರೀರಾಮ ರಾಮ. ಸಾಧ್ಯ ಮಾಡಿದೆ ತ್ರಿಪುರ ಸತಿಯರ ವ್ರತವನ್ನು, ಮುದ್ದು ತೇಜಿಯ ನೀರಿ ಕಲಿಯ ಸಂವರಿಸಿದೆ ಶ್ರೀರಾಮ ರಾಮ. ಸಿದ್ಧರ ಮನೆಯಲ್ಲಿ ಸಿಲುಕಿದೆ ಹರಿಯೇ, ಅಣ್ಣಗಳಲದೀರಿಯನ್ನು ತೆತ್ತಿಕೊಂಡರು ಶ್ರೀರಾಮ ರಾಮ. ಎಣ್ಣೆ ಸೀಗೆಯ ಪೂಸಿ ಬಿಸಿ ನೀರೆರೆದರು, ಬಣ್ಣದ ತೊಟ್ಟಿಲ ಒಳಗಿಟ್ಟು ತೂಗುವರು ಶ್ರೀರಾಮ ರಾಮ. ಕನ್ಯೆಯರಿಗೆ ತಪಘನವಾಯಿತೆಲ್ಲಿ, ಜಂಡಳದೊಳಗೆ ಅಜಾಂಡದೊಳಗೆ ಶ್ರೀರಾಮ ರಾಮ. ಬಂದೀತು ನಮಗೆ ರಕ್ಕಸರೊಡನೆ ಬಾಧೆಯು, ಅತಳ ಪಾತಾಳ ಸುತಳ ರಸಾತಳ ಶ್ರೀರಾಮ ರಾಮ. ಈ ಲೋಕಗಳೆಲ್ಲ ವಿಚಾರಿಸಬೇಕೆಂದರು, ಅಲ್ಲಿಗೆ ಬಂದರು ಮಹಾಲಕ್ಷ್ಮಿ ಪಾರ್ವತಿ ಸರಸ್ವತಿ ಶ್ರೀರಾಮ ರಾಮ. ಮೆಲ್ಲನೆ ಬಂದರೆ ಋಷಿಯಾಶ್ರಮಕ್ಕಾಗಿ ಬಂದವರಿಗೆ ಅಭಿವಂದನಗಳ ಮಾಡಿ ಶ್ರೀರಾಮ ರಾಮ. ಗಂಧಾಕ್ಷತೆ ಪುಷ್ಪಗಳ ನಿತ್ತಳು, ಒಬ್ಬರ ಕಾಂಬದೆ ನಿಮ್ಮಿಬ್ಬರ ಕಂಡೇವು ಶ್ರೀರಾಮ ರಾಮ. ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯ್ತು, ನಿಮ್ಮಿಂದ ಚತುರ್ವಿಧ ಪುರುಷಾರ್ಥ ಪಡೆದೆವು ಶ್ರೀರಾಮ ರಾಮ. ನಿಮ್ಮಿಂದ ಕಂಡೆವು ತ್ರಿಮೂರ್ತಿಗಳನ್ನು, ಮೆಚ್ಚಿದೆ ಪತಿವ್ರತೆ ವರವ ಬೇಡೆಂದರು ಶ್ರೀರಾಮ ರಾಮ. ಪತಿವ್ರತೆ ನಮ್ಮ ಪತಿಯರ ತೋರೆಂದರು, ಆಗಲೇ ಪತಿವ್ರತೆ ವರವ ಬೇಡೆಂದರು ಶ್ರೀರಾಮ ರಾಮ. ಪತಿವ್ರತೆ ನಮ್ಮ ಪತಿಯ ತೋರೆಂದರು, ಚಿಂತಿಸಿ ಪತಿವ್ರತೆ ಹರಿಯ ನೆನೆದಳು ಶ್ರೀರಾಮ ರಾಮ. ಚಿಂತಾಹಾರಕನೇ ಗತಿ ನೀನೆಂದಳು, ಸತಿಯಾಗಲೇ ತನ್ನ ಪತಿಯನ್ನೇ ನೆನೆದಳು ಶ್ರೀರಾಮ ರಾಮ. ಪತಿಯ ಕಮಂಡಲ ಉದಕವ ತೆಗೆದಳು, ಪತಿಯ ಕಮಂಡಲ ಉದಕವ ತಳಿದಳು ಶ್ರೀರಾಮ ರಾಮ. ತಾವು ನಿಂದರೆ ತಮ್ಮ ನಿಜ ಸ್ವರೂಪದಲ್ಲಿ ಮೆಚ್ಚಿದೆ ಪತಿವ್ರತೆ ವರವ ಬೇಡೆಂದರು ಶ್ರೀರಾಮ ರಾಮ. ಮಕ್ಕಳಾಗಿಯೇ ಜನಿಸಬೇಕೆಂದಳು, ಆಗಲಿ ಪತಿವ್ರತೆ ವರವ ಬೇಡೆಂದರು ಶ್ರೀರಾಮ ರಾಮ. ಬಾಲಕರಾಗಿಯೇ ಜನಿಸಬೇಕೆಂದಳು, ಮೆಚ್ಚಿದ ಪತಿವ್ರತೆ ಅನಸೂಯೆ ಗರ್ಭದಲ್ಲಿ ಶ್ರೀರಾಮ ರಾಮ. ಮುನಿ ದತ್ತಾತ್ರೇಯ ಅವತಾರವಾದರು, ಆಗಲೇ ಪತಿವ್ರತೆ ಅನಸೂಯೆ ಗರ್ಭದಲ್ಲಿ ಶ್ರೀರಾಮ ರಾಮ.
ಮುನಿ ದತ್ತಾತ್ರೇಯ ಅವತಾರವಾದರು ಹಿಂದೇಳು ಜನ್ಮದ ಸುಕೃತದ ಫಲದಿಂದ ಶ್ರೀರಾಮ ರಾಮ. ಶಂಭು ಶಂಕರನಲ್ಲಿ ಪ್ರತ್ಯಕ್ಷವಾದನು ಆರೇಳು ಜನ್ಮದ ಸುಕೃತದ ಫಲದಿಂದ ಶ್ರೀರಾಮ ರಾಮ. ನಾರಾಯಣನಲ್ಲಿ ಪ್ರತ್ಯಕ್ಷವಾದನು ದದಿಯ ಕಡೆದು ನವನೀತವ ತೆಗೆದಂತೆ ಶ್ರೀರಾಮ ರಾಮ. ಪಶುಪತಿ ಪರಬ್ರಹ್ಮ ಒಂದಾಗಿ ಜನಿಸಿದರು. ವಿಷ್ಣು ಮಹಾಲಕ್ಷ್ಮಿ ಗರುಡ ನೇರಿದರು ಶ್ರೀರಾಮ ರಾಮ. ಬ್ರಹ್ಮ ಸರಸ್ವತಿ ಹಂಸ ನೇರಿದರು. ಹರನು ಪಾರ್ವತಿಯು ನಂದಿಯ ನೇರಿದರು ಶ್ರೀರಾಮ ರಾಮ. ತಾವೇ ನಡೆದರು ತಮ್ಮ ಗೃಹಕ್ಕಾಗಿ ಕಾಶಿ ಗೋಕರ್ಣ ಕೊಲ್ಲಾಪುರದಲ್ಲಿ ಶ್ರೀರಾಮ ರಾಮ. ವಾಸವಾಗಿರುವಂಥ ಈಶಾನ ನೆನೆದನು. ಆತನ ನೆನೆದರೆ ಭೂತದ ಭಯವಿಲ್ಲ ಶ್ರೀರಾಮ ರಾಮ. ದತ್ತಾತ್ರಿ ನೆನೆದರೆ ದಾರಿದ್ರ್ಯ ನಾಶನ ಶ್ರೀರಾಮ ರಾಮ. ಹುಣ್ಣಿಮೆ ಹೇಳಿದರೆ ದುಃಖ ಪರಿಹಾರ ಶ್ರೀರಾಮ ರಾಮ. ಸಂಕ್ರಾಂತಿ ಹೇಳಿದರೆ ಕಷ್ಟ ಪರಿಹಾರ ಶ್ರೀರಾಮ ರಾಮ. ಅಮಾವಾಸ್ಯೆ ಹೇಳಿದರೆ ದುರಿತ ಪರಿಹಾರ ಶ್ರೀರಾಮ ರಾಮ. ರವಿವಾರ ಹೇಳಿದರೆ ಪುತ್ರ ಸಮೃದ್ಧಿ ಶ್ರೀರಾಮ ರಾಮ. ದಿನನಿತ್ಯ ಹೇಳಿದರೆ ಗ್ರಹಚಾರ ಪರಿಹಾರ ಶ್ರೀರಾಮ ರಾಮ. ಮಂಗಳ ಇಂದಿರಾವರನಿಗೆ ಜಯ ಮಂಗಳ ವೃಂದಾವನ ಶಾಯಿಗೆ ಮಂಗಳಂ ಜಯ ಮಂಗಳಂ. ಆಷಾಢ ಶುಕ್ಲ ಏಕಾದಶಿ ಆರಂಭಿಸಿ ನಾಲ್ಕು ಮಾಸವು ನೆಲೆಗೊಂಡ ನಳಿನಾಕ್ಷಗೆ ದಾಸ ಮನೋರಥದಾಯಿ ವೃಂದಾವನ ವಾಸಿ ದಾಮೋದರ ಶ್ರೀಶನಿಗೆ ಮಂಗಳಂ ಜಯ ಮಂಗಳಂ. ಹಲವು ವಿಧದ ಪುಷ್ಪಗಳಿಗಿಂತ ಅಧಿಕ ಶ್ರೀ ತುಳಸಿಯೆಂದು ಎಲ್ಲ ತಿಳಿರೆಂದು ನೆಲೆಯ ತೋರಿ ಮೂಲದಲ್ಲಿ ಪವಡಿಸಿದಂಥ ನಳಿನಾಕ್ಷ ಗೋಪಾಲ ಕೃಷ್ಣನಿಗೆ ಮಂಗಳಂ ಜಯ ಮಂಗಳಂ. ವಿಧಿ ಭವ ಶಕ್ರಾದಿ ಬುಧ ಪರಾಕೆಂದು ವಿವಿಧ ಸ್ತುತಿಸುತ್ತ ಕಾದಿರಲು ಮುದದಿಂದಲೆದ್ದು ಮುಖಾಬ್ಜ ತೋರುವ ನಮ್ಮ ಪದುಮನಾಭ ವೆಂಕಟ ರಾಯಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಶ್ರೀ ದತ್ತಾತ್ರೇಯ ಜನನ ಹಾಡು ಸಂಪೂರ್ಣಂ.